ಬೆಗಿಯ ಒಂದು ಸದಸ್ಯನ ಪಕ್ಷದ ಅಧ್ಯಕ್ಷರು ಮಾತನಾಡಿದ್ರು ಬೆಗಿಯ ಜವಾರರ ಮಾತನಾಡುತ್ತಾರೆ ಎಲ್ಲರ ಧಿಕಾರಕ್ಕೆ ಅಂದ್ರೆ ಎಲ್ಲ ಸಮಾಜೇಶ ಮತ್ತು ಕಡೆ ಗೇರ್ಬೇರೆ ಚಟಪಟಿ ಇರತಾ ಇದೆ ಜಿಕೆシュ ಕುಮಾರ್ ಪಕ್ಷนิಷ್ಟೆ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಜಾጡ ದೊಂಬರ್ ಕಾಟಿ ಚರ್ಚಿಸ್ಕಂತ ಇಲ್ಲ ಪಕ್ಷದ ಚಟುವಟಿಕೆಗಳು ಜಾಸ್ತಿ ತರಗಿದ್ದಾರೆ ಪಕ್ಷದ ಅಧ್ಯಕ್ಷರಾಗಿ ಪಕ್ಷದ ಸದಸ್ಯರಾಗಿ ಯ론 ಗುಣಸಮಾಜವಾಗಿ ಪಕ್ಷದ ಏಳಿಗೆಗೆ ಪಕ್ಷದ ಚ್ಯುತಿಗೆ ಧಕ್ಕೆ ಬರಬೇಕಾದ ಧಕ್ಕೆ ಬರದೇ ರೀತಿ ನಡ್ಕೊಳ್ಳುವಂತದ್ದು ಅವರ ಕೆಲಸ ಆ ಕೆಲಸವನ್ನು ಪಕ್ಷ ಮಾಡ್ತಾರೆ ಅದನ್ನ ಅವರು ಕೇಳ್ತಾರೆ ನವೆಂಬರ್ ಹದಿನೈದ್ರ ಬಗ್ಗೆ ಎಲ್ಲರಿಗೂ ಆಸಕ್ತಿ ಈಗ ನವಂಬರ್ ಹದಿನಾಲ್ಕೆ ಫಲಿತಾಂಶ ಮುಗಿಯುತ್ತೆ ಬಿಆರ್ದ್ದು ಮುಖ್ಯಮಂತ್ರಿಗಳು ಹದಿನೈದಕ್ಕೆ ಹೋಗ್ತಾರೆ ಅದು ಪವರ್ ಶೇರಿಂಗ್ ಕ್ಯಾಬಿನೆಟ್ ರೀಶ್ ಅದು ಸಹಜವಾದ ಕುತೂ ಇದೆ ಸರ್ ಮಾತುಗಳ್ ಕೂಡ ಶ್ರೀ ಎಂ ಕೂಡ ಹೇಳಿದ್ದಾರೆ ಕೈಕಮಾಂಡ್ ಹೇಳಿದ್ರೆ ನಾನು ಐದು ವರ್ಷ ಮುಂದುವರಿತೀನಿ ಅನ್ನೋದು ಬಗ್ಗೆ ನನಗೆ ಮಾಹಿತಿ ಇಲ್ಲ ಬನಿಗೆ ನವಂಬರ್ ಅಂತ ಅಂದರೆ ಬರೋವಂಥ ಕನ್ನಡಿಗರ ಹಬ್ಬ ಬಾಬು ಎಲ್ಲ ತಿರುಗಿ ಕನ್ನಡಿಗರ ಹಬ್ಬನ ಆಚರಣೆ ಮಾಡೋಣ ಎಷ್ಟು ಸಿಂಪಲ್ ಸರ್ ನೀವು ಹೇಳಿದರೆ ನಾವು ಬರೋ ರಾಜ್ಯೋತ್ಸವ ನಾವು ನಿಮ್ಮೆಲ್ಲ ಸೇರಿ ಕನ್ನಡಿಗರ ಹಬ್ಬ ಆಚರಣೆ ಮಾಡಿದ್ವಿ ಖಂಡಿತ ಅದ್ದೂರಿಯಾಗಿ ಮಾಡೋಣ ಸರ್ ಅಷ್ಟೇ ಅದ್ರ ಜೊತೆಗೆ ಅಧಿಕಾರದ ಅದ್ದೂರಿತನ ಏನಾದ್ರು ಇದೆಯಾ ಅಂತ ಸರ್ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ ಅದು ನೀವು ನಿಮ್ಮ ಮುಖ್ಯಮಂತ್ರಿಗಳಿಗೆ ಪಕ್ಷದ ಅಧ್ಯಕ್ಷರಿಗೆ ಎಐಸಿಸಿ ನಾಯಕರುಗಳಿಗೆ ನಾನು ಸಹೋದರ ರಾಜಕೀಯ ಭವಿಷ್ಯ ಏನಾದ್ರು ಚೇಂಜ್ ಆಗ್ಬೋದು ಸರ್ ಅವ್ರ ಹಣ ಬರ್ತಿದ್ರು ಎಲ್ಲ ಬದಲಾಗುತ್ತೆ ಇಲ್ಲ ಅಂತ ಅದಕ್ಕೆ ಆಗ್ತಾರೆ ಕೇಳಿ ಇದು ಏನಂದ್ರೆ ಮೊಟ್ಟಾರೋತ್ರ ಸಿಎ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಅಂತ ಹೇಳಿದ್ರು ಅವರ ಅನೇಕ ವರ್ಷದ ಪ್ರಾಚ್ಯ ಪ್ರಯತ್ನ ಏನು ಸರ್ ಆ ವಿಚಾರ ಪ್ರಯತ್ನದಲ್ಲಿ ಪ್ರಯತ್ನ ಪಕ್ಷ ಯಾಕೆ ಅಂತ ಅಂದ್ರೆ ಪಕ್ಷದ ಅಧೀಕ್ಷಕ ಲಕ್ಷ್ಮಣ್ ಅವರು ಇತಿಮಾದ್ರು ಪ್ರಾಚ್ಯ ಅಧೀಕ್ಷಕ ಇದ್ದಾರೆ ಇದು ಮುಖ್ಯಮಂತ್ರಿಗಳ ಆಗೋಣ ಪಕ್ಷಕ್ಕೆ ಶುದ್ಧಿ ಬರಬೇಕು ನರಪಾಲವಾಗಿ ತಕ ಅಂತ ಅವರು ಕರ್ತಾಗ